ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಬೋಟಿ ಜೊತೆ ಮಟನ್ ಸಾರು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀವಿ ನೋಡಿ. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಚೆನ್ನಾಗಿರ್ತತೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸ್ನೇಹಿತರೆ, ಬೋಟಿ ಅಷ್ಟೇ ಇಲ್ಲ, ಇದರಲ್ಲಿ ಒಂದು ಕೆ ಜಿ ಮಟನ್ ಇದೆ. ಈ ಬೋಟಿ ಮತ್ತು ಮಟನ್ ಸಾರೊಳಗೆ ಬ್ಲೆಡ್ ಹಾಕಿದ್ರೆ ಚೆನ್ನಾಗಿರುತ್ತೆ ನೋಡಿ. ಬ್ಲೆಡ್ನು ತಗೊಂಬಂದಿವಿ, ನೂರು ರೂಪಾಯಿ ತಗೊಂಬಂದಿವಿ ಬ್ಲೆಡ್. ಸಾರು ಮಾಡೋಣ ಬನ್ನಿ.
ಈ ಖಾರಕ್ಕೆ ಮಟನ್ ಮಟನ್ ಮತ್ತೆ ಬೋಟಿ ಮಿಕ್ಸ್ ಮಾಡಿರೋ ಸಾರಿಗೆ ನಾನು ಮಸಾಲೆ ಏನೇನು ಹಾಕಿದ್ದೀನಿ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ, ಟೊಮೆಟೊ, ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಆಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ, ಚಕ್ಕೆ, ಲವಂಗ, ಮೆಣಸು, ಗಸಗಸೆ ಇಷ್ಟು ಮಸಾಲೆ ಹಾಕೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಅರಶಿನ ಎಲ್ಲ ಡೈರೆಕ್ಟ್ ನಾವು ಮಟನ್ಗೆ ಹಾಕೊಂಡ್ರೆ ಆಯ್ತು ಅಂತೇಳಿ ಇಷ್ಟು ಮಸಾಲೆನ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ಬೇಕೀಗ.
ಸ್ನೇಹಿತರೆ, ಊರಿಗೆ ಬಂದಿದ್ವಿ. ಅಣ್ಣರು ಮಟನ್ ಮತ್ತೆ ಬೋಟಿ ಬ್ಲೆಡ್ ಎಲ್ಲ ತರಿಸಿದ್ರು. ಅದ್ರದ್ದೇ ಈಗ ಸಾರು ಮಾಡ್ತಾ ಇದೀವಿ ನಾವು, ನಮ್ಮ ಹೆಂಗಸರು. ನಾವು ಸ್ವಲ್ಪ ಹಂಗೆ ಹೆಲ್ಪ್ ಮಾಡ್ತಾ ಇದೀವಿ. ಅಡಿಗೆ ಮಾಡ್ತಿರೋದೆಲ್ಲ ಅವರೇ. ನನ್ನ ಮಗಳು ಬಗ್ಗಿ ನೋಡ್ತಿದ್ದಾಳೆ, ಅಡಿಗೆ ಎಣ್ಣೆ ಹಾಕ್ತಿದ್ದಾಳೆ. ಪ್ರತಾಪ ಸೌಂಡ್ ಮಾಡ್ಬಿಡು ಸುಮ್ಮನೆ. ಎಣ್ಣೆ ಕಾಯ್ಬೇಕಂತೆ, ಕಾಯ್ತಾ ಇದೆ. ನಮಗೋಸ್ಕರ ಕಾಯೋದಲ್ಲ, ಮಟನ್ಗೋಸ್ಕರ ಕಾಯ್ತಾ ಇದೆ. ನೋಡ್ರಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಅದಕ್ಕೆ ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಹಾಕೊಳ್ತಿದ್ದಾರೆ. ಹಾಕು. ಸೌಂಡ್ ಚೆನ್ನಾಗಿ ಬರ್ತಾ ಇದೆ ಸುರ್ರ್ ಅಂತೇಳಿ. ಅಂದ್ರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅದರ ಅರ್ಥ. ಸ್ವಲ್ಪ ಸೌಟಿಂದ ಕೈ ಆಡಿಸ್ತಿದ್ದಾರೆ, ಚೆನ್ನಾಗಿ ಬೇಯಲಿ ಅಂತೇಳಿ. ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಚೆನ್ನಾಗಿ ಅದರಲ್ಲಿ ಫ್ರೈ ಆಗಿ ಕಂದು ಬಣ್ಣಕ್ಕೆ ಬರೋವರೆಗೂ ಬಿಡ್ಬೇಕು. ಸ್ವಲ್ಪ ಹಂಗೆ ಕೈ ಆಡಿಸು, ಸೌಟ್ ಆಡಿಸು, ಮತ್ತೆ ಕೈಗೆ ಆಡಿಸಿ ನೀನು. ಅವರು ಏನೋ ತರಕ್ ಹೋಗಿದ್ದಾರೆ, ಅಲ್ಲಿವ್ರಿಗೆ ನಾವು ಸ್ವಲ್ಪ ಕೈ ಆಡ್ಸೋಣ. ನಮ್ದೊಂದು ಕೈ ಇರ್ಬೇಕಲ್ಲ, ನಾವೊಬ್ಬರೇ ಮಾಡಿದ್ನಿ ಅಂದ್ರೆ ಆಮೇಲೆ ಅವ್ರು ಜಂಬ ಕೊಚ್ಚಿಗೆ ಬರ್ತಲ್ಲ. ಹಂಗಾಗಿ ಚೆನ್ನಾಗಿ ಕಂದು ಬಣ್ಣಕ್ಕೆ ಬರೋಷ್ಟು ಫ್ರೈ ಮಾಡೋಣ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕಂದು ಬಣ್ಣಕ್ಕೆ ಬಂದಿದೆ ನೋಡಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಕಂದು ಬಣ್ಣಕ್ಕೆ ಬರೋಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಬೋಟಿ ಹಾಗೆ ಮಟನ್ನು ಹಾಕ್ಕೊಳ್ತಾ ಇದ್ದೀವಿ. ಹಾಂ, ಬ್ಲೆಡ್ ಲಾಸ್ಟಿಗೆ ಹಾಕ್ಬೇಕಲ್ಲ
ಹ್ಮ್.
ನೋಡಿ. ಈ ಸಲ ಒಂದು ಸ್ವಲ್ಪ ಕಲಿಸ್ಬಿಡು. ಹಾಂ, ಆ ಥರ ಕಲಸು.
ನೀಟಾಗಿ ಕಲಿಸ್ಕೊಂಡ್ವಿ. ಮಟನ್ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಪ್ಲೇಟ್ ಮುಚ್ಚು, ಚೆನ್ನಾಗಿ ಬೇಯಲಿ ನೋಡಿ. ಅದು ಬೇಯಲಿ. ಇಲ್ಲಿ ಮಸಾಲೆನ ಚೆನ್ನಾಗಿ ರುಬ್ಕೊಂಡ್ ಬಂದಿದ್ದೀವಿ ನುಣ್ಣಗೆ. ಆಗಲೇ ಹೇಳಿದ್ನಲ್ಲ, ಅವೆಲ್ಲ ಹಾಕಿ ರುಬ್ಕೊಂಡ್ ಬಂದಿದ್ದೀವಿ ನೋಡಿ. ಮಟನ್ ಕುದೀತಾ ಇದೆ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಓಕೆ, ಚೆನ್ನಾಗಿ ಕುದೀತಾ ಇದೆಲ್ಲ, ಹಂಗೆ ಹೊಗೆ ಬರ್ತಾ ಇದೆ, ಫಾಗ್ ಫಾಗ್ ಬರ್ತಾ ಇದೆ, ಫಾಗ್ ಚಲ್ ರಹಾ ಹೇ. ಈಗ ಮಟನ್ ಕುದೀತಾ ಇದೆ, ಸುತ್ತಲೂ ನೀರು ಬಿಟ್ಕೊಂಡಿದೆ ನೋಡಿ. ಆ ನೀರು ಫುಲ್ ಹಾವಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಅದೇ ನೀರಲ್ಲೇ ಬೇಯಿಸ್ಕೋಬೇಕು ಮಟನ್ನ, ಅಂದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಸ್ವಲ್ಪ ತಂಗೆ ಮುಚ್ಚಿಬಿಡೋಣ, ಚೆನ್ನಾಗಿ ಬೇಯಲಿ. ಸ್ನೇಹಿತರೆ, ಒಳ್ಳೆ ಮಟನ್ ಊಟ ಮಾಡೋ ಟೈಮಲ್ಲಿ ಒಂದು ವಿಕೆಟ್ ಬಿದ್ದಿದೆ, ಒಂದು ಎಣ್ಣೆ ಹೊಡ್ಕೊಂಡು. ನಮ್ಮ ಮಾವ ಆಗ್ಬೇಕು ಇವ್ರು. ಒಂದೆರಡು ಟ್ಯೂಬ್ಗೆ ಔಟ್ ಆಗ್ಬಿಟ್ರು. ನಾವೇನೋ ಸೆಂಚುರಿ ಹೊಡಿತೀವಿ ಅಂತ ನಾವ್ ಅನ್ಕೊಂಡಿವಿ. ಸ್ಮೆಲ್ ಏನೋ ಗಮ್ ಅಂತ ಬರ್ತಾ ಇದೆ ಸ್ನೇಹಿತರೆ, ಆದ್ರೆ ನಮ್ಮ ಹೆಂಗಸ್ರು ಇನ್ನೂ ಸ್ವಲ್ಪ ಬೇಯಬೇಕು ಅಂತ ಹೇಳ್ತಾವ್ರೆ. ಈಗ ಚೆನ್ನಾಗಿ ಬೇಯ್ತಾ ಇದೆ. ಈ ಟೈಮಲ್ಲಿ ಅರ್ಶಿನ ಪುಡಿ ಹಾಕೊಬೇಕು. ಅರ್ಶಿನ ಪುಡಿ ಹಾಕು.
ಸರಿ ಸರಿ.
ಚೆನ್ನಾಗಿ ಬೇಯ್ತಾ ಇದೆ ನೋಡಿ, ಅಂತ ಸೌಂಡ್ ಅಂತೂ ಸಖತ್ತಾಗಿದೆ, ಚಟಪಟ ಕುದೀತಾ ಇದೆ. ಅರ್ಶಿನ ಪುಡಿ ಹಾಕ್ಬೇಕು ಈಗ ಈ ಟೈಮಲ್ಲಿ. ಕಲರಿಗೆ ಅಂತಲ್ಲ, ಆರೋಗ್ಯಕ್ಕೂ ಅರ್ಶಿನ ಪುಡಿ ಒಳ್ಳೆಯದು. ಎಲ್ಲ ಅಡಿಗೆಯಲ್ಲೂ ಹಾಕೊಳ್ಳಿ, ಅರ್ಶಿನ ಪುಡಿ ಒಳ್ಳೆಯದು. ನಮ್ಮ ಮನೆ ಮೇಲೆ ಕೋತಿ ಎಗರ್ತಾ ಇದೆ, ಅದರಿಂದ ಸ್ವಲ್ಪ ಸೌಂಡ್ ಬರ್ತಾ ಇದೆ.
ನೀವು ಕುದಿಯಕ್ ಬಿಡ್ಬೇಕಿನ್ನ.
ಇನ್ನು ಸ್ವಲ್ಪ ಕುದಿಬೇಕಾ?
ಎಸ್.
ಓಕೆ ಸ್ನೇಹಿತರೆ, ಇದು ನಮ್ಮ ಅಣ್ಣನ ಫೇವ್ರೇಟ್ ಸೆಗ್ಮೆಂಟ್. ಈ ತರ ಉಪ್ಪು ಮತ್ತೆ ಅರ್ಶಿನ ಪುಡಿ ಹಾಕಿದಾಗ ಆ ಸ್ವಲ್ಪ ಅವ್ರು ತಿನ್ಬೇಕು, ಅದ್ರ ಜೊತೆ ಒಂದು ನೈಂಟಿ ಇದ್ರೆ ಚೆನ್ನಾಗಿರುತ್ತೆ ಅನ್ನೋದು ಅವ್ರದ್ದೊಂದು ಆಸೆ. ಪ್ರತಿ ಸಲನೂ ಹಂಗೆ ಮಾಡೋದು ಅವ್ರು ಮಟನ್ ಮಾಡಿದಾಗೆಲ್ಲ. ಅವ್ರ ಫೇವ್ರೇಟ್ ಸೆಗ್ಮೆಂಟ್ ಇದು, ಅವ್ರಿಗಿಷ್ಟ. ಇದ್ರ ಜೊತೆ ಒಂದು ನೈಂಟಿ ಇದ್ರೆ ಚೆನ್ನಾಗಿರ್ತದೆ ನಮ್ಮ ಅಣ್ಣಂಗೆ. ಆ್ಯಕ್ಚುಲಿ ನಮ್ಮ ಅಪ್ಪರಂಗೆ ಮಾಡ್ತಿದ್ರು, ನಮ್ಮ ಅಪ್ಪ ಇಲ್ದ ಮೇಲೆ ಈಗ ನಮ್ಮ ಅಣ್ಣನೇ ನಾವು ಹತ್ರ ನೋಡ್ತೀವಿ.
ಎಲ್ಲ ಅಜ್ಜಿ ಕಾಣಿಸ್.
ಉಪ್ಪು ಅರಿಶಿನ ಪುಡಿ ಹಾಕಿದ ಒಂದು ಸ್ವಲ್ಪ ಫ್ರೈ ಮಾಡಿದ ಮಟನ್ ಜೊತೆ ಒಂದು ನೈಂಟಿ ಕುಡಿಯೋದು ನಮ್ಮ ಅಣ್ಣರ ಫೇವ್ರೇಟ್ ಸೆಗ್ಮೆಂಟ್.
ಆಗಲೇ ಅರಿಶಿನ ಪುಡಿ ಹಾಕಿದ್ವಿ, ಈಗ ಖಾರ ಪುಡಿ, ಧನಿಯಾ ಪುಡಿ ಎಲ್ಲ ಒಂದೊಂದಾಗಿ ಹಾಕ್ಕೋಬೇಕು. ಅದು ಹಾಕಿದಷ್ಟು ಟೇಸ್ಟ್ ಬರ್ತದೆ ನೋಡಿರಿ. ಖಾರ ಪುಡಿ ಹಾಕ್ತಾ ಇದ್ದೀನಿ ಒಂದು ಚಮಚದಷ್ಟು. ಸಾಕಾಗಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಕಾ ಹಾಕ್ಕೊಳ್ರಿ. ನಿಮಗೆ ಖಾರ ಎಷ್ಟು ತಿಂತೀರ ಆ ರೀತಿಯೆಲ್ಲ ಹಾಕ್ಕೊಳ್ರಿ ಖಾರದ ಪುಡಿ. ಅದಾದಮೇಲೆ ಧನಿಯಾ ಪುಡಿ ಹಾಕ್ಕೊಬೇಕು, ಅದು ಒಂದು ಚಮಚ ಹಾಕ್ಕೊಬೇಕು ಧನಿಯಾ ಪುಡಿನ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ ನಮ್ಮ ಹೆಂಗಸರು. ಎಲ್ಲ ಕಡೆ ಹತ್ಬೇಕಲ್ಲ ಅದು ಎಲ್ಲ ಮಟನ್ಗೂ, ಹಾಗಾಗಿ ಚೆನ್ನಾಗಿ ಕಲಿಸ್ತಿದ್ದಾರೆ ನೋಡ್ರಿ. ಇಲ್ಲೇ ಕಲರ್ ನೋಡಿದರೆ ಸೈಕ್ ಅನಿಸುತ್ತಲ್ವ. ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಚೆನ್ನಾಗಿ ಕುದೀಲಿ. ನೋಡಿ ಚೆನ್ನಾಗಿ ಕುದ್ದಿದೆ ಮಸಾಲೆ ಜೊತೆಗೆ ಮಟನ್ನು. ಮತ್ತೆ ಇನ್ನೊಂದು ಸಲ ಕೈ ಆಡಿಸ್ತಿದ್ದಾರೆ, ಸೌಟು ಆಡಿಸ್ತಿದ್ದಾರೆ ನೋಡ್ರಿ. ಈ ಕಲರಿಗೆ ಬಂದಿದೆ, ಚೆನ್ನಾಗಿದೆ ಅಲ್ವಾ ಕಲರು. ನೋಡಿದ್ರೆ ಬಾಯಾಗ ನೀರು ಬರ್ತೈತಿ, ಜುಳು ಜುಳು ಬಾಯಲ್ಲೇ. ಆಮೇಲೆ ಮಸಾಲೆ ಅರ್ದು ರುಬ್ಬಿರುವಂಥ ಮಸಾಲೆ ಹಾಕ್ಕೊಂಡ್ವಿ. ಜಾರಲ್ಲಿ ಉಳಿದಿರೋಂಥದ್ದು ಮಸಾಲೆನ ಹಾಕ್ಕೊಂಡ್ವಿ ನೋಡ್ರಿ. ಅದನ್ನ ನೀಟಾಗಿ ಮತ್ತೆ ಕಲಿಸ್ಬೇಕು ಚೆನ್ನಾಗಿ. ಎಲ್ಲ ಮಟನ್ಗೆ ಹತ್ಬೇಕಲ್ಲ, ಹಂಗಾಗಿಬಿಟ್ಟು ನೀಟಾಗಿ ಚೆನ್ನಾಗಿ ಕಲಸಿ ಕಲಿಸ್ತಾ ಇದ್ದಾರೆ. ನಾನ್ ವೆಜ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ. ನೋಡಿರಿ ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತೆ ಮುಚ್ಚಿ ಮತ್ತೆ ಕುದಿಸ್ಬೇಕು. ಮಟನ್ ಕುದ್ದಷ್ಟು ಚೆನ್ನಾಗಿರ್ತೈತೆ ನೋಡಿರಿ. ಕುದ್ದೈತೆ ಇಷ್ಟು ಈ ಲೆವೆಲ್ಲಿಗೆ ನೋಡಿ. ಸುತ್ತಲೂ ಎಣ್ಣೆ ಬಿಟ್ಕೊಂಡಿದೆ. ನಾವು ಮಸಾಲೆ ಐಟಮ್ಸ್ನ ಒಂದೊಂದೇ ಹಾಕಬೇಕು, ಹಂಗಾದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಬೋಟಿ ವಿತ್ ಮಟನ್ ಸಾರು ಜೊತೆಗೆ ನೀರು ಹಾಕೊಳ್ಳೋಣ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪೆಲ್ಲ ಕರೆಕ್ಟಾಗಿ ಇದೆಯಾ ಅಂತ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ಳಿ.
ನೋಡಿ ಸಾರು ಇಷ್ಟಾಗಿದೆ ನೋಡಿ. ಈ ಹದದಲ್ಲಿ ನಾನು ಸಾರನ್ನ ನೀರು ಹಾಕೊಂಡಿದ್ದೀನಿ ಸಾರಿಗೆ. ಯಾಕಂದ್ರೆ ನಾವು ಬ್ಲೆಡ್ ಹಾಕೋದ್ರಿಂದ ಫುಲ್ ಗಟ್ಟಿ ಆಗ್ತಾ ಹೋಗುತ್ತೆ ಸಾರು, ಅದಕ್ಕೋಸ್ಕರ. ಈಗ ಮಟನ್ನು ಇದರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದು ಒಂದು ಕುದಿ ಬಂದಾಗ ಹುಣ್ಸೆಹಣ್ಣಿನ ರಸ ಹಾಕೊಳ್ಬೇಕು. ಮಟನ್ಗೆ ಮೇನ್ ಆಗಿ ನಾವು ಹುಣ್ಸೆಹಣ್ಣಿನ ರಸ ಹಾಕಿದ್ರೆ ಒಳ್ಳೆ ರುಚಿ ಕೊಡುತ್ತೆ. ಒಂದು ಕುದಿ ಬರಲಿ, ಅಷ್ಟರಲ್ಲಿ ನಾನು ಹುಣ್ಸೆಹಣ್ಣ ನೆನೆಟ್ಕೊಂಡು ಕಿವುಚ್ಕೊಳ್ತೀನಿ. ಬ್ಲೆಡ್ಡು ಸ್ವಲ್ಪ ಅಲ್ಲಿ ಹೆಂಗ್ ತೊಳ್ದಿರ್ತಾರೋ ಗೊತ್ತಿಲ್ಲ, ಹಂಗಾಗಿ ನಾನು ಮನೇಲಿ ಇನ್ನೊಂದ್ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ನೀರು ಹಾಕ್ಬಿಟ್ಟು ಕಿವುಚೋದಲ್ಲ, ಜಸ್ಟ್ ಈ ತರ ನೀರಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು.
ಇದನ್ನ ನಾವು ಕ್ಯೂಚನ್ನು ಹಾಕ್ಬೋದು. ಕ್ಯೂಚ್ ಹಾಕಿದ್ರೆ ಯಾರಿಗೂ ಸಿಗೋದೇ ಇಲ್ಲ ಬಾಯಿಗೆ. ಸಾರು ಸ್ವಲ್ಪ ಚೆನ್ನಾಗಿ ಗಟ್ಟಿ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಪೀಸ್ನ ಮಾಡ್ಬಿಟ್ಟು ಕಟ್ ಮಾಡಿ ಹಾಕೋದ್ರಿಂದ ಮಟನ್ ಜೊತೆಗೆ ಎಲ್ರಿಗೂ ಸಿಗುತ್ತೆ ಇದು. ಈಗ ನಾನು ಇದನ್ನ ಚಿಕ್ಕದಾಗಿ ಕಟ್ ಮಾಡಿ ಕಟ್ ಮಾಡಿ ತೆಗ್ದಿಟ್ಕೊಳ್ತೀನಿ ಬ್ಲೆಡ್ನ. ನೋಡಿ, ಬ್ಲೆಡ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೆಗ್ದಿಟ್ಕೊಂಡಿದ್ದೀನಿ. ಈಗ ಸಾರುನು ಒಂದ್ ಕುದಿ ಬರ್ತಾ ಇದೆಯೇನೋ ನೋಡೋಣ. ಸಾರು ನೋಡಿ ಕುದೀತಾ ಇದೆ ಈಗ. ಈಗ ತಾನೇ ಸ್ಟಾರ್ಟ್ ಆಗಿದೆ ಕುದಿಯೋಕೆ. ಈ ಟೈಮಲ್ಲಿ ನಾನು ಹುಣ್ಸೆಹಣ್ಣಿನ ರಸ ಹಾಕ್ತೀನಿ. ಮುಂಚೆನೆ ಹಾಕೊಳ್ಬೋದು, ಯಾವ್ದೇ ಆಗ್ಲಿ ಪ್ರೋಸೆಸ್ ಒಂದ್ ಕಡೆಯಿಂದ ಬರ್ಬೇಕು. ಎಲ್ಲ ಒಂದೇ ಸಲ ಹಾಕಿ ಮಿಕ್ಸ್ ಮಾಡ್ಬಿಟ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಈಗ ಹುಣ್ಸೆಹಣ್ಣಿನ ರಸ ಹಾಕೊಳ್ತಾ ಇದ್ದೀನಿ. ಈಗ ಸಾರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಚೆನ್ನಾಗಿ ಕುದಿಬೇಕು, ಯಾಕಂದ್ರೆ ಇದು ಬೋಟಿ ಸ್ವಲ್ಪ ಬಲ್ತಿರುತ್ತಲ್ವಾ, ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇಲ್ಲಾಂದ್ರೆ ರಬ್ಬರ್ ರಬ್ಬರ್ ತರ ಇರುತ್ತೆ. ಸಾರು ಚೆನ್ನಾಗಿ ಕುದಿಲಿ. ಲಾಸ್ಟ್ ಅಲ್ಲಿ ನಾನು ಮಸಾಲ ಹಾಕ್ತೀನಿ. ಈಗ ಸಾರು ಚೆನ್ನಾಗಿ ಕುದೀತಾ ಕುದಿಲಿ. ಹುಳಿ ಹಾಕಿದೀವಲ್ಲ, ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಆಗಿ ಈಗ್ಲೇ ನೋಡ್ಕೊಂಡ್ಬಿಡಿ. ನೋಡ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸಾರ್ನ.
ನೋಡಿ, ಸಾಂಬಾರು ಚೆನ್ನಾಗಿ ಕುದ್ಬಿಟ್ಟು ಒಂದು ಮುಕ್ಕಾಲು ಪರ್ಸೆಂಟೇಜ್ ಅಷ್ಟು ಸಾರು ಆಗಿದೆ. ಈ ಟೈಮಲ್ಲಿ ನಾವು ತೊಳೆದಿಟ್ಕೊಂಡಿದ್ವಲ್ಲ ಆಗಲೇ ಏನು ಬ್ಲೆಡ್, ಅದನ್ನು ಹಾಕ್ಕೊಳ್ತಾ ಇದೀನಿ. ಕಟ್ ಮಾಡಿ ಕಟ್ ಮಾಡಿದ ಬ್ಲೆಡ್ ಹಾಕ್ಕೊಂತ ಇದೀನಿ ನೋಡ್ರಿ. ಈಗ ಇನ್ನೂ ಸ್ವಲ್ಪ ಮಂದಕ್ಕೆ ಬರುತ್ತೆ ಸಾರು ಇದು ಕುದ್ದಾದ್ಮೇಲೆ, ಬ್ಲೆಡ್ ಕುದ್ದಾದ್ಮೇಲೆ. ನೋಡಿ, ಮಟನ್ ಸಾರು ಕುದೀತಾ ಕುದೀತಾ ಮಂದಗಾಗುತ್ತೆ. ಹಂಗೆ ಅದಕ್ಕಾಗಿ ನಾವು ಮೊದಲೇ ಹೇಳಿದ್ವಿ ಬ್ಲೆಡ್ನ ಆಮೇಲೆ ಹಾಕೋಬೇಕು, ಹಂಗಾಗಿ ಸಾರನ್ನ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಂತೇಳಿ. ಕುದೀತಾ ಕುದೀತಾ ಬ್ಲೆಡ್ನು ಸ್ವಲ್ಪ ಕುದ್ದಾದ್ಮೇಲೆ ಸಾರು ಮಂದಾಗುತ್ತೆ ಮತ್ತು ಒಳ್ಳೆ ಟೇಸ್ಟ್ನು ಬರುತ್ತೆ. ಸಾರು ಆಲ್ಮೋಸ್ಟ್ ಅಲ್ಲಿ ಆಗಿದೆ. ಇನ್ನೊಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ದು ಬಿಟ್ರೆ ಮಟನ್ ವಿತ್ ಬೋಟಿ ಸಾರು ರೆಡಿ ಆಯಿತು. ಈ ಮಟನ್ ಸಾರಿಗೆ ಬಿಸಿ ಬಿಸಿ ರಾಗಿ ಮುದ್ದೆ ಅಥವಾ ರೊಟ್ಟಿ ಆದ್ರೂ ಸಖತ್ತಾಗಿರ್ತತೆ. ಬಟ್ ರಾಗಿ ಮುದ್ದೆ ಆಗ್ಲೇ ಒಂದ್ ರೌಂಡ್ ಬ್ಯಾಟಿಂಗ್ ಆಗಿತ್ತು, ಹಂಗಾಗಿ ಬಿಸಿ ಬಿಸಿ ಅನ್ನ ತಗೊಂಬಂದ್ರು. ಬಿಸಿ ಬಿಸಿ ಅನ್ನ ಸಾರು ಜೊತೆಗೆ ಈ ಮಟನ್ ಸಾರು ಸಖತ್ ಟೇಸ್ಟಿ ಆಗಿತ್ತು. ಬೋಟಿ ಮಟನ್ ಎಲ್ಲ ಚೆನ್ನಾಗಿ ಬೆಂದಿತ್ತು, ಬಾಯಿಗಿಟ್ರಂಗೆ ಕರಗಂಗಿತ್ತು, ಸಖತ್ ಟೇಸ್ಟಿ ಆಗಿತ್ತು. ಹಂಗೆ ಎಲ್ಲರೂ ಊಟ ಮಾಡ್ಕೊಂಡು ಫನ್ನಿಯಾಗಿ ಮಾತಾಡ್ಕೊಂಡು ಊಟ ಮುಗಿಸಿದ್ವಿ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ವೀಕ್ಷಕರೇ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು, ನಮಸ್ಕಾರ.